ಇದೊಂದು ಸಣ್ಣ ಸಮಸ್ಯೆಯನ್ನು ಇಷ್ಟು ರಂಪಾಟ ಮಾಡಿರ್ತಕ್ಕಂಥದ್ದು ಕೂಡ ಸರಿಯಲ್ಲ. ಅಲ್ಪಸಂಖ್ಯಾತ ಮತೀಯವಾದ ಇರ್ಬೋದು, ಬಹುಸಂಖ್ಯಾತ ಮತೀಯವಾದ ಇರ್ಬೋದು, ನಾವು ಎರಡನ್ನೂ congress ಪಕ್ಷ ಒಪ್ಪುವುದಿಲ್ಲ. ಯಾವ ಓಟಿಗಾಗಿ ಮಾತಾಡ್ತಕ್ಕಂಥ ಮನುಷ್ಯ Ramanath Rai ಯಾವತ್ತೂ ಅಲ್ಲ, ಇವತ್ತಿಗೂ ಕೂಡ ಅಲ್ಲ. ಬೇರೆ ಕಡೆ ಆಗಿಲ್ಲಲ್ಲ ಇಲ್ಲಿವರೆಗೆ ಇಂಥ ಸಮಸ್ಯೆಗಳು ಸಾಕಷ್ಟು ಬಂದಾಗ ಕೂಡ ಯಾವುದೇ ಸೋಮೋಟು ಪ್ರಕರಣ ಆಗಿಲ್ಲ ಇವರ. ಇದಕ್ಕೊಂದು ಪ್ರಚಾರ ಕೊಟ್ಟು ಇದೊಂದು ಘರ್ಷಣೆಗೆ ಕಾರಣವಾಗಿ ಮತೀಯ ಕೋಮು ಸಾಮರಸ್ಯ ತೊಂದರೆ ಆಗಿ ಇಲ್ಲಿ ಘರ್ಷಣೆ ಆಗಬೇಕು ಅನ್ನುವಂಥ ಉದ್ದೇಶ. ನೋಡಿ, ಮಸೀದಿಯ ಹೊರಗಡೆ, ಮಸೀದಿಯಲ್ಲಿ ಸ್ಥಳಾವಕಾಶ ಇಲ್ಲದ ಹೊರಗೆ ಬರ್ತಾರೆ. ಅದನ್ನು ಇಷ್ಟು ಅದು ಯಾರು ಅದಕ್ಕೆ ಅದನ್ನು ಹೊರಗಡೆ ತಂದು ಪ್ರಚಾರ ಮಾಡಿದ್ದಾರೆ ಅನ್ನೋದು ಕೂಡ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಯಾರು ಹಿಂದೂಗಳಿರ್ಬೋದು, ಮುಸ್ಲಿಮರಿರ್ಬೋದು, ಕ್ರೈಸ್ತರಿರ್ಬೋದು, ಅವರವರ ಕಾರ್ಯಕ್ರಮಗಳು ಕೆಲವು ಸಾರಿ ನೋಡಿ ಗುರ್ಜಿ ಆಗುತ್ತೆ. ರಸ್ತೆ ಮಧ್ಯೆ ಒಳಗಡೆ ತಾಮರ ರಸ್ತೆಯಲ್ಲಿ ಅನುಮತಿ ಪಡ್ಕೊಂಡು ಮಾಡಿರ್ಬೋದು. ಆದರೆ ಇಂಥ ಸಂದರ್ಭದಲ್ಲಿ ಇದೊಂದು ಸಣ್ಣ ಸಮಸ್ಯೆಯನ್ನು ಇಷ್ಟು ರಂಪಾಟ ಮಾಡಿರ್ತಕ್ಕಂಥದ್ದು ಕೂಡ ಸರಿಯಲ್ಲ. ಅದಕ್ಕೆ ಬೇರೆ ಬೇರೆ ಪ್ರಚೋದನಕಾರಿ ನಡವಳಿಕೆಗಳು ಈ ಜಿಲ್ಲೆಯಲ್ಲಿ ಸಾಕಷ್ಟಾಗಿದೆ. ಅದಕ್ಕೆ ಸೋಮೋಟೋ ಕೇಸು ಆಗಲಿಲ್ಲ. ಆದರೆ ಬಹುಶಃ ಈಗ ನಾನು ಯಾವಾಗಲೂ ಹೇಳುವಂಥದ್ದು, ಅಲ್ಪಸಂಖ್ಯಾತ ಮತೀಯವಾದ ಇರ್ಬೋದು, ಬಹುಸಂಖ್ಯಾತ ಮತೀಯವಾದ ಇರ್ಬೋದು, ನಾವು ಎರಡನ್ನೂ congress ಪಕ್ಷ ಒಪ್ಪುವುದಿಲ್ಲ. ಮತೀಯವಾದವನ್ನು ನಾವು ವಿರೋಧ ಮಾಡಿಕೊಂಡು ಬಂದಂಥವರು. ಇವತ್ತು ಎಲ್ಲ ಆಡಳಿತ ಯಂತ್ರದ ಕೂಡ ಇವತ್ತು ಬಹುಸಂಖ್ಯಾತ ಮತೀಯವಾದ, ಅಲ್ಪಸಂಖ್ಯಾತ, ನಾನು ಯಾವಾಗಲೂ ಹೇಳುವಂಥದ್ದು. ಇಂಥ ಸಂದರ್ಭದಲ್ಲಿ ಈ ಪ್ರಕರಣ ಏನೋ ಒಂದು ಸಂದರ್ಭದಲ್ಲಿ ಆಗಿದೆ, ಅದನ್ನು ಸರಿಪಡಿಸಿದ ದಿಸೆಯಲ್ಲಿ ಬಹುಶಃ ಅದನ್ನು ರದ್ದುಪಡಿಸಿದ ಕೆಲಸವನ್ನು ಮಾಡಿದ್ದಾರೆ.
ಅದು
ಪೊಲೀಸರಲ್ಲಿ ಅಲ್ಲಿ ಹೋದ ನಡವಳಿಕೆಯನ್ನು ನಾನು ಪ್ರಶ್ನೆ ಮಾಡ್ತೇನೆ.
ಅಲ್ಲ, ಯಾರೋ ಒತ್ತಡ ಹಾಕ್ತಾರೆ, ಯಾರೋ ಹೇಳ್ತಾರೆ, ಒತ್ತಾಯ ಮಾಡ್ತಾರೆ ಅಂತ ಕೇಸ್ ಮಾಡುದಾ
ಅದು ತಪ್ಪಾಗಿದೆ ಅಂತ ಹೇಳ್ತಕ್ಕಂಥ ಅವರ ಮೇಲೆ ಕ್ರಮ ಕೈಗೊಳ್ಳುವಂಥದ್ದು ಕೂಡ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಒತ್ತಡಗಳು ಇದೆ. ಅಲ್ಲ, ಈಗ ಮಾಡಿರ್ತಕ್ಕ ತಪ್ಪುಗಳನ್ನ ಮಾಡಿರ್ತಕ್ಕಂಥದ್ದು ಅದು ಸರಿಯಲ್ಲ ಅನ್ನುವಂಥದ್ದು ಕೂಡ ನಾವು ಯಾವುದೇ ಸಂದರ್ಭದಲ್ಲಿ ನಮಗೆ ಯಾವ ಓಟಿಗಾಗಿ ಮಾತಾಡ್ತಕ್ಕಂಥ ಮನುಷ್ಯ Ramanath Rai ಯಾವತ್ತೂ ಅಲ್ಲ, ಇವತ್ತಿಗೂ ಕೂಡ ಅಲ್ಲ.
ಅಲ್ಲ ಸರ್, ಈಗ ಯಾರು?
ಬೇರೆ ಕಡೆ ಆಗಿಲ್ಲಲ್ಲ ಇಲ್ಲಿವರೆಗೆ ಇಂಥ ಸಮಸ್ಯೆಗಳು ಸಾಕಷ್ಟು ಬಂದಾಗ ಕೂಡ ಯಾವುದೇ ಸೋಮೋಟು ಪ್ರಕರಣ ಆಗಿಲ್ಲ ಇವರೇ. ಅದಕ್ಕಾಗಿ ನಾನು ಮಾತಾಡ್ತಿರೋದು. ಈ ಜಿಲ್ಲೆಯ ಮಟ್ಟಿಗೆ, ನನಗೆ ಬೇರೆ ಕಡೆ ನನಗೆ ಗೊತ್ತಿಲ್ಲ, ಈ ಜಿಲ್ಲೆಯ ಮಟ್ಟಿಗೆ ನನ್ನ ಅನುಭವದ ಪ್ರಕಾರ ನಾನು ಒಂದು 40 ವರ್ಷದ ರಾಜಕೀಯ ಒಂದು ಜೀವನದಲ್ಲಿ ನಾನು ಉಸ್ತುವಾರಿ ಮಂತ್ರಿಯಾಗಿ 2 ಸರಿ ಕೆಲಸ ಮಾಡಿದ್ದೇನೆ. ಯಾವುದೇ ಸಂದರ್ಭದಲ್ಲಿ ಇಂಥ ಸೋಮೋಟು ಮಾಡ್ತಕ್ಕಂಥ ಅದಕ್ಕಿಂತ ದೊಡ್ಡ ಪ್ರಚೋದನಕಾರಿ ಈ ಜಿಲ್ಲೆಗೆ ಬೆಂಕಿ ಹಚ್ಚತಕ್ಕಂಥ ಪ್ರಯತ್ನಗಳ ಮಾತುಗಳು ಬಂದಾಗಲೂ ಸೋಮೋಟು ಕೇಸ್ ಆಗಿಲ್ಲ. ಅದನ್ನು ನಾವು ಅರ್ಥ ಮಾಡಬೇಕು. ಇದಕ್ಕೆ ಯಾಕೆ ಸಾರ್ವಜನಿಕ ಭಾರತ ಎಲ್ಲಿ ಮಾಡ್ತಾ ಇಲ್ಲ, ಅದು ಬೇಕಾಗಿದೆ.
ರಸ್ತೆ ಪರವಾಗಿ ಅಲ್ಲಲ್ಲ, ರಸ್ತೆ ಪರವಾಗಿ ಅಲ್ಲಲ್ಲ, ರಸ್ತೆ ಪರ ಈಗ ಇಲ್ಲಿ ಪ್ರಶ್ನೆ ಅಲ್ಲಲ್ಲ.
ಎಲ್ಲಿ ಮಾಡ್ತಾ ಇಲ್ಲ ಈಗ ಮಾಡಬಹುದು ಅಂತ ಹೇಳುವಂಥದ್ದು ಬೇರೆ ವಿಷಯ. ಮಾಡುವ ಒಂದು ಸಣ್ಣ ಆಗುತ್ತೆ ಘಟನೆ, ಮಸೀದಿಯಲ್ಲಿ ಜಾಗ ಇಲ್ಲದಾಗ ಹೊರಗೆ ಬರ್ತಾರೆ. ಅದನ್ನು ದೊಡ್ಡ, ಅದು ಒಂದು ದೇವರ ಪ್ರಾರ್ಥನೆ, ಏನೋ ಅನಾಗರಿಕ ಕೆಲಸ ಮಾಡಿಲ್ಲ.
ಅದು
ನಾನು ಸತ್ಯ ಹೇಳ್ಬೇಕು, ನನ್ನ ಮನಸ್ಸು ಹೇಳುದು, ನಾನು ವೈಯಕ್ತಿಕವಾಗಿ ದೇವರ ಪ್ರಾರ್ಥನೆ ಮಾಡುವಂಥದ್ದು ಅದು ನಿಮಗೂ ನಮಗೂ ಒಂದೇ ದೇವರು.
ಫಸ್ಟ್ ಟೈಮ್ ಬರ್ತದೆ ಆಜಿ ವರ್ಷ ಮಲ್ತೊಂದುಲ್ಲೆ.
ಅದನ್ನು ಎಲ್ಲವೂ ಕೂಡ ಇದನ್ನು ಒಂದು ದೊಡ್ಡ ರಂಪಾಟ ಮಾಡಬೇಕಾದ ಅಗತ್ಯ ಇಲ್ಲ. ಅದು ಅಲ್ಲಲ್ಲಿ ಸುಧಾರಿಸಬೇಕಾದಂಥ ವಿಚಾರ, ಸಾಮಾನ್ಯ ಸಣ್ಣ ವಿಷಯ. ಅದು ಸ್ಥಳೀಯ ಮಟ್ಟದಲ್ಲಿ ಒಬ್ಬ ಇದರ ಉದ್ದೇಶ ಏನು, ಅದಕ್ಕೆ ಇದಕ್ಕೊಂದು ಪ್ರಚಾರ ಕೊಟ್ಟು ಇದೊಂದು ಘರ್ಷಣೆಗೆ ಕಾರಣವಾಗಿ ಮತೀಯ ಕೋಮು ಸಾಮರಸ್ಯ ತೊಂದರೆ ಆಗಿ ಇಲ್ಲಿ ಘರ್ಷಣೆ ಆಗಬೇಕು ಅನ್ನುವಂಥ ಉದ್ದೇಶ. ಆ್ಯಕ್ಚುಲಿ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳು, ಯಾರು ಇದಕ್ಕೆ ಕ್ಯಾಸೆಟ್ ಮಾಡಿದೆ, ನನ್ನ ವೈಯಕ್ತಿಕ ಅಭಿಪ್ರಾಯ, ಮಾಡಿದವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು.
ಧನ್ಯವಾದ ಬುಡ್ರೆ ಧನ್ಯವಾದ. ಧನ್ಯವಾದ ಬಂದು ಬುಡ್ರೆ ಮಲ್ಲೆ.
ನಾವು ಅವರು ಇವರ ಮಾತು ಆಡುವಂಥದ್ದಲ್ಲ. ನಮಗೆ ಕೂಡ ಸಾಮಾಜಿಕ ಬದ್ಧತೆಗಳಲ್ಲಿ ನಮಗೆ ಕೆಲವು ಸಾರಿ ತೊಂದರೆಗಳಾಗಿರ್ಬೋದು, ಆದರೆ ನಮ್ಮ ಸೈದ್ಧಾಂತಿಕ ನಿಲುವಿನಲ್ಲಿ ಯಾವತ್ತೂ ಕೂಡ ವ್ಯತ್ಯಾಸ ನಾನು ಮಾಡೋದಿಲ್ಲ. ನಾವು ಜಾತ್ಯತೀತ ನಿಲುವಿಗೆ ಬದ್ಧರಾಗಿರ್ತಕ್ಕಂಥದ್ದು, congress ಪಕ್ಷ ಕೂಡ ಆ ನಿಲುವಿಗೆ ಬದ್ಧ, ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥ ಒಂದು ದೃಷ್ಟಿಯಲ್ಲಿ ಈ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.